ನಲಿಕಲಿಯ ಆರೋಗ್ಯ ಮತ್ತು ಪರಿಸರ ತರಗತಿ 1. ಇದು SA1ಗೆ ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಹಾಕಬಹುದು. ಇವುಗಳಲ್ಲಿ ನಿನಗೆ ಆಟ ಆಡಲು ಯಾವುದು ಬೇಕು ವೃತ್ತ ಹಾಕು. ಯಾವುದು ಬೇಕು ನಿನಗೆ? ಬಾಲ್ ಬೇಕು, ಹೌದಾ? ಹೊಂದಿಸಿ ಗೆರೆ ಎಳಿ. ಇಲ್ಲಿ ಯಾವನ್ನು ಯಾವ ತಿಂತವೆ? ಕ್ಯಾರೆಟನ್ನು ಮೊಲ ತಿಂತದೆ, ಹಾವನ್ನು ಹದ್ದು ತಿಂತದೆ, ಹುಲ್ಲನ್ನು ಹಸು ತಿಂತದೆ, ಮೂಳೆಯನ್ನು ನಾಯಿ ತಿಂತದೆ. ನಿನ್ನ ಮನೆಯ ಒಂದು ಪ್ರಾಣಿ ಹೆಸರನ್ನು ಬರಿ, ಬೆಕ್ಕು, ಹೌದಾ? ನಿನಗೆ ಇಷ್ಟವಾದ ಒಂದು ಬಣ್ಣ ಯಾವುದು? ಹಳದಿ. ನಿನಗೆ ಇಷ್ಟವಾದ ಒಂದು ಹಣ್ಣಿನ ಹೆಸರು ಸೇಬು. ಯಾವುದಾದ್ರೂ ನಿನಗೆ ಇಷ್ಟವಾದದ್ದನ್ನು ಬರೀಬೇಕು. ಇಲ್ಲಿ ಹೊಂದಿಸಿ ಬರೀಬೇಕು, ಯಾವುದಕ್ಕೆ ಯಾವುದನ್ನು ಹಾಕಬೇಕು ಅಂತ. ಇಲ್ಲಿ ನನ್ನನ್ನು ಕ್ಷಮಿಸು, ದಯವಿಟ್ಟು ಸಹಾಯವನ್ನು ಮಾಡು, ಧನ್ಯವಾದವನ್ನು ಹೇಳ್ತಿರುವಂಥದ್ದು. ನೆಕ್ಸ್ಟು ಇವುಗಳನ್ನು ಕೂಡಿಸಿಬಿಟ್ಟು ನೀನೇನು ಮಾಡಬೇಕು, ಈ ರೀತಿ ಗೂಡಿಸಿ ಈ ಚುಕ್ಕಿಗಳನ್ನೆಲ್ಲ ಕೂಡಿಸಿ, ಅಂದರೆ ಎಣಿಕೆ ಸಂಖ್ಯೆಗಳಿದ್ದಾವೆ ಇವನ್ನನ್ನು ಕೂಡಿಸಿ ಬಣ್ಣವನ್ನು ತುಂಬಬೇಕು. ಇದಕ್ಕೂ ಕೂಡ ಬಣ್ಣವನ್ನು ತುಂಬಬೇಕು. ತುಂಬಿದರೆ 2 ಅಂಕ ಸಿಗುವಂಥದ್ದು. ನೆಕ್ಸ್ಟು ಹಸಿರಿರುವಂಥದ್ದಕ್ಕೆ ನಾವು ಈ ನೀಲಿ ಬಣ್ಣವನ್ನು, ಹಸಿರದಕ್ಕೆ ನಾವು ಹಸಿರು ಬಣ್ಣವನ್ನು ತುಂಬಬೇಕು. ಹಸಿ ತರಕಾರಿಗೆ ಹಸಿರು ಬಣ್ಣವನ್ನು ಹಾಕಬೇಕು, ಹಸಿ ಇರು ತರಕಾರಿಗೆ ಹಸಿರು ಬಣ್ಣವನ್ನು ಹಾಕಬೇಕು, ಬಾಳೆಹಣ್ಣಿಗೆ ಹಸಿರು ಬಣ್ಣವನ್ನು ಹಾಕಬೇಕು, ಇದಕ್ಕೆ ನೀಲಿ ಬಣ್ಣವನ್ನು ಹಾಕಬೇಕು, ಇದಕ್ಕೂ ನೀಲಿ ಬಣ್ಣವನ್ನು ಸರ್ಕಾರಿಗೆ ಫಿಲ್ ಮಾಡಬೇಕು. ನೀನು ಆಡಿದ ಆಟಗಳು ಯಾವುವು? ಕುಂಟೆಬಿಲ್ಲೆ ಆಡ್ತೀಯ, ಲಗೋರಿ ಆಡ್ತೀಯ, ಹೌದಾ? ಬುಗುರಿ ಆಟ ಆಡ್ತೀಯ. ನೀನು ಸರತಿ ಸಾಲಿನಲ್ಲಿ ಯಾವಾಗ ನಿಲ್ತೀಯಾ? ಊಟ ಮಾಡುವಾಗ, ಬಸ್ ಹತ್ತುವಾಗ, ಪ್ರಯಾಣವನ್ನು ಮಾಡುವಾಗ. ಕೈಗಳನ್ನು ಏಕೆ ಸ್ವಚ್ಛ ಮಾಡಬೇಕು? ನಾವು ಆರೋಗ್ಯದಿಂದ ಇರಬೇಕು, ರೋಗ ರುಜಿನಗಳಿಂದ ಮುಕ್ತಿ ಪಡಿಬೇಕು ಅಂದರೆ ಕೈಗಳನ್ನು ಸ್ವಚ್ಛ ಮಾಡಬೇಕು. ನೀನು ತಿನ್ನುವ 2 ತರಕಾರಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಬೀಟ್ರೋಟು, ಯಾವುದಾದ್ರೂ 2 ತರಕಾರಿಯನ್ನು ಬರೀಬೇಕು. ನೀನು ತಿನ್ನುವ 2 ಹಣ್ಣುಗಳು ಸೇಬು, ಕಿತ್ತಾಳೆ ಬರಿಬೋದು. ಶೌಚಾಲಯದ ಸ್ವಚ್ಛತೆ ಬಗ್ಗೆ ಮಾತನಾಡು. ಶೌಚಾಲಯ ಸ್ವಚ್ಛತೆ ಬಗ್ಗೆ ನೀನೇನು ಮಾಡಬೇಕು? ಮಾತಾಡಬೇಕು. ಈ ಚಿತ್ರಗಳ ಬಗ್ಗೆ ಹೇಳು. ಇಲ್ಲೊಂದು ಚಿತ್ರ ಇದೆ, ಇಲ್ಲೊಂದು ಚಿತ್ರ ಇದೆ, ಇಲ್ಲೊಂದು ಚಿತ್ರ ಇದೆ. ಈ ಚಿತ್ರಗಳ ಬಗ್ಗೆ ನೀನು ಮಾತಾಡಬೇಕು. ನೆಕ್ಸ್ಟು 2ನೇ ತರಗತಿಗೆ ಬಂದರೆ ತರಕಾರಿಗೆ ಮಾತ್ರ ವೃತ್ತವನ್ನು ಹಾಕಬೇಕು. ಯಾವುದಿದ್ರಾಗೆ? ಗಜ್ಜರಿ. ಹಣ್ಣಿಗೆ ಮಾತ್ರ ವೃತ್ತ ಹಾಕ್ಬೇಕು. ಯಾವುದಿದು? ಸೇಬು. ಇಲ್ಲಿ ನನ್ನ ಮೈ ಮೇಲೆ ಮುಳ್ಳು ಹಸಿರಲ್ಲೇ, ನಾನು ಕೆಂಪು ಬಣ್ಣ, ಯಾವುದು? ಗುಲಾಬಿ. ನಿನ್ನ ಮನೆಯ ಕಾಯುವೆ, ನಾನು ಯಾರು? ನಾಯಿ, ಹೌದಾ? ನಾನು ಕಾಡಿನ ರಾಜ, ಯಾರು? ಸಿಂಹ. ನೆಕ್ಸ್ಟ್ ಇವುಗಳನ್ನು ಹೊಂದಿಸಿ ಬರೀರಿ. ನವಿಲಿಗೆ ನವಿಲನ್ನು ಹಾಕಬೇಕು, ಹಳಿಲಿಗೆ ಹಳಿಲನ್ನು ಹಾಕಬೇಕು, ಹಡಗಿಗೆ ಹಡಗನ್ನು ಹಾಕಬೇಕು, ಶಿಕ್ಷಕಿಗೆ ಶಿಕ್ಷಕಿಯನ್ನು ಹಾಕಬೇಕು, ಮಾವಿಗೆ ಮಾವನ್ನು ಹಾಕಬೇಕು.
ನಿನ್ನ ಮನೆಯ ಒಂದು ಪ್ರಾಣಿಯ ಹೆಸರನ್ನು ಬರಿ. ಬೆಕ್ಕು, ನಾಯಿ, ಯಾವ್ದು ನಿಮ್ಮ ಮನೆಗೆ ಐತೆ ಅದನ್ನು ಬರೀಬೇಕು. ನಿನಗೆ ಇಷ್ಟವಾದ ಒಂದು ಬಣ್ಣ ಯಾವುದು ಅಂತಂದರೆ ಹಳದಿಯನ್ನು ಬರೆಯುವಂಥದ್ದು. ನೀನು ಯಾವ್ದು ಇಷ್ಟ ಆಗುತ್ತೋ ಅದನ್ನು ಬಣ್ಣವನ್ನು ಬರಿ. ನೀನು ಮನೆ ಹಿರಿಯರಿಗೆ ಯಾವ ಯಾವ ಕೆಲಸದಲ್ಲಿ ಸಹಾಯ ಮಾಡುವೆ? ಅಜ್ಜ ಮತ್ತು ಅಜ್ಜಿ ನೀರನ್ನು ಕೇಳಿದಾಗ ಕೊಡುವೆ, ಹೌದಾ? ಕನ್ನಡಕವನ್ನು ಮರೆತಾಗ ಅಜ್ಜ ಅಜ್ಜಿ ಕೇಳಿದಾಗ ಅವ್ರಿಗೆ ಕನ್ನಡಕವನ್ನು ಎತ್ತಿ ಕೊಡುವೆ. ಈ ರೀತಿ ಸಹಾಯವನ್ನು ಮಾಡಬೇಕು. ನಮ್ಮ ದೇಹ ಸ್ವಚ್ಛವಾಗಿಡಲು ಬಳಸುವಂಥ ವಸ್ತುಗಳು ಯಾವುವು? ಸೋಪು, ಬ್ರಷ್ಷು, ಟೂತ್ಪೇಸ್ಟು, ಹೌದಾ? ಇವನ್ನೆಲ್ಲ ಬರೀಬೇಕು. ಈ ಚಿತ್ರಕ್ಕೆ ಬಣ್ಣವನ್ನು ಹಾಕಬೇಕು, ಚೆನ್ನಾಗಿ ಮುದ್ದಾಗಿ ಬಣ್ಣವನ್ನು ಚಿತ್ರಕ್ಕೆ ಹಾಕಬೇಕು. ನೆಕ್ಸ್ಟು ನಿನ್ನ ಮನೆಯಲ್ಲಿ ಹಬ್ಬ ದಿನ ಮಾಡುವ ಸಿಹಿ ತಿಂಡಿಗಳು ರವೆ ಉಂಡೆ, ಜಿಲೇಬಿ, ಮೈಸೂರು ಪಾಕು, ಪಾಯಸ, ಹೌದಾ? 4 ದಿಕ್ಕುಗಳನ್ನು ಬರಿಬೇಕು, ಅಂದರೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ನಮ್ಮ ದೇಹವನ್ನು ನಾವು ಸ್ವಚ್ಛತೆಯಿಂದ ಕಾಪಾಡಬೇಕು. ಏಕೆ? ಯಾಕೆಂದರೆ ಆರೋಗ್ಯದಿಂದ ಇರಲಿಕ್ಕೆ. 4 ತರಕಾರಿ ಹೆಸರನ್ನು ಬರೀಬೇಕು. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಬೀಟ್ರೂಟು, ಮೂಲಂಗಿ ಯಾವ್ದಾರಾಯಿತು. 4 ಹಣ್ಣುಗಳು, ಸೇಬೆ ಹಣ್ಣು, ಕಿತ್ತಳೆ ಹಣ್ಣು, ದ್ರಾಕ್ಷಿ ಹಣ್ಣು, ಗೋಡು ಮತ್ತು ಬಾಳೆಹಣ್ಣು, ಎಷ್ಟು ಭಾಳಷ್ಟಿದ್ದಾವೆ. ಗಿಡ ಬೆಳೆಸುವ ಕ್ರಮದ ಬಗ್ಗೆ ಮಾತನಾಡು. ಫಸ್ಟು ನೆಲವನ್ನು ಹದ ಮಾಡ್ಕೋಬೇಕು, ಆಮೇಲೆ ಸ್ವಲ್ಪ ಗುಂಡಿಯನ್ನು ತೊಡಬೇಕು, ಸ್ವಲ್ಪ ನೀರನ್ನು ಹಾಕಬೇಕು, ಗಿಡವನ್ನು ಹಾಕಬೇಕು, ದಿನ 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 ನೀರನ್ನು ಹಾಕಬೇಕು, ಹೌದಾ? ಮನೆ ಶಾಲೆ ಸ್ವಚ್ಛತೆ ಬಗ್ಗೆ ಮಾತನಾಡು. ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ಸ್ವಚ್ಛತೆಯನ್ನು ನೀವು ಯಾವ ರೀತಿ ಇಟ್ಕೊಂತೀಯ ಅದ್ರ ಬಗ್ಗೆ ಮಾತಾಡಬೇಕು. ಹಸಿ ಮತ್ತು ಒಣ ಕಸವನ್ನು ನಿರ್ವಹಣೆ ಹೇಗೆ ಮಾಡಬೇಕು? ಹಸಿ ಕಸವನ್ನು ಹಸಿ ಪುಟ್ಟಿಗೆ ಹಾಕಬೇಕು, ಒಣ ಕಸವನ್ನು ಒಣ ಪುಟ್ಟಿಗೆ ಹಾಕಬೇಕು. ಪೇಪರ್ಗಳನ್ನು ಅವುಗಳನ್ನು ಸಪ್ರೇಟ್ ಇನ್ನೊಂದು ಡಬ್ಬಕ್ಕೆ ಹಾಕಬೇಕು. ಈ ರೀತಿ ಮಾಡುವಂಥದ್ದು. ನಿನ್ನ ಮನೆಯಲ್ಲಿ ಮಾಡುವಂಥ ಕೆಲಸಗಳು ಯಾವ್ಯಾವ ಮಾಡ್ತೀನಿ ಅನ್ನೋವನ್ನು ಬರಿಬೇಕು. ಶಾಲಾ ಕೈತೋಟದಲ್ಲಿ ಬೆಳೆಸುವಂಥ ಸಸ್ಯ ಮತ್ತು ತರಕಾರಿಗಳು ಯಾವ್ಯಾವ ಇದ್ದಾವೆ ಅವನ್ನು ಬರೆಯುವಂಥದ್ದು. ಈ ಚಿತ್ರಗಳ ಬಗ್ಗೆ ನೀನು ಏನು ಮಾಡಬೇಕು? ಮಾತಾಡಬೇಕು. ಇಲ್ಲಿರುವಂಥ ಚಿತ್ರಗಳ ಬಗ್ಗೆ ಮಾತಾಡಬೇಕು. ನೆಕ್ಸ್ಟು 3ನೇ ತರಗತಿಗೆ ಬಂದರೆ ಇಲ್ಲಿ ಮನೆಯಲ್ಲಿ ಆಚರಿಸುವ ಹಬ್ಬಗಳು ಯುಗಾದಿ ಹಬ್ಬ, ಹೌದಾ? ದೀಪಾವಳಿ ಹಬ್ಬ, ಗೌರಿ ಹಬ್ಬ, ಈಗ ಆಚರಿಸಿದ್ರಲ್ಲ ಗಣೇಶ ಹಬ್ಬ, ಆಮೇಲೆ ಸಾಕಷ್ಟು ಹಬ್ಬಗಳಿದ್ದಾವೆ, ಅವುಗಳನ್ನು ಬರೆಯುವಂಥದ್ದು. ಶಾಲೆಯಲ್ಲಿ ಆಚರಿಸುವಂಥದ್ದು ಆಗಸ್ಟ್ 15, ಜನವರಿ 26, ನವಂಬರ್ 1, ಮತ್ತು ಮಕ್ಕಳ ದಿನಾಚರಣೆ, ಇವನ್ನೆಲ್ಲವನ್ನು ಗಣರಾಜ್ಯೋತ್ಸವ, ಕಲ್ಯಾಣ ಕರ್ನಾಟಕ, ಇವನ್ನೆಲ್ಲವನ್ನು ಕೂಡ ಬರಿಬೋದು. ಅಜ್ಜಿ ತಾತ, ಅಜ್ಜ ತಾತ, ತಂದೆ ಪಿತೃ, ಅಣ್ಣ ಅಗ್ರಜ, ತಮ್ಮ ಸಹೋದರ ಅಂತನಾದರೂ ಬರಿಬೋದು. ನೆಕ್ಸ್ಟು ಕಪ್ಪೆ ನೆಗೆಯುತ್ತೆ, ಮೀನು ಈಜುತ್ತೆ, ಹಾವು ತೆವಳುತ್ತೆ, ಹೌದಾ? ಸಿಂಹದ ಗುಹೆ, ಕುದುರೆದು ಲಯ, ಲಾಯ ಅಂತ ಕರಿತೀವಿ. ಹುಲ್ಲು ಮಿಡತೆಯನ್ನು ತಿನ್ನುತ್ತೆ, ಹದ್ದು ಹಾವನ್ನು ತಿನ್ನುತ್ತೆ, ಆನೆ ಗೀಳುತ್ತೆ, ಹುಲಿ ಗರ್ಜಿಸುತ್ತದೆ, ಹೌದಾ?
ನಿನ್ನ ಮನೆಯಲ್ಲಿ ಹಬ್ಬದ ದಿನ ಮಾಡುವಂಥ ಸಿಹಿ ತಿನಿಸುಗಳು ಯಾವ್ಯಾವು ಅಂತ ಬರೀಬೇಕು. ತರಕಾರಿ ಹೆಸರುಗಳನ್ನು ಬರೀಬೇಕು. ಇಲ್ಲಿ ತರಕಾರಿ ಹೆಸರುಗಳನ್ನು ಬರೀಬೇಕು. ನೆಕ್ಸ್ಟು ಭೂವಾಸಿಗಳು ಯಾವ್ಯಾವು ಅಂತ, ಮಾನವ, ನಾಯಿ, ಕುರಿ, ಆಮೇಲೆ ಬೆಕ್ಕು, ಚಿರತೆ, ಸಿಂಹ, ಇವೆಲ್ಲವೂ ಕೂಡ ಭೂವಾಸಿಗಳು. ಜಲವಾಸಿಗಳು ಅಂದರೆ ಮೀನು, ಹೌದ್ರಾ? ಜಲಚರಗಳು ಸಾಕಷ್ಟಿದ್ದಾವೆ, ಅವುಗಳನ್ನು ನೀನಿಲ್ಲಿ ಬರೀಬೇಕು. ನೆಕ್ಸ್ಟ್ ಉಭಯವಾಸಿಗಳು ಅಂದರೆ ಕಪ್ಪೆ, ಹಾವು, ಯಾವ್ಯಾವ ಇದಾವೆ ಅವುಗಳನ್ನು ಬರೀಬೇಕು. ನೆಕ್ಸ್ಟ್ ಬಂದರೆ ಮೀನುಗಳಿಗೆ ಆಹಾರವನ್ನು ಹಾಕುವೆ, ಹಕ್ಕಿಗಳಿಗೆ ಆಹಾರವನ್ನು ಹಾಕುವೆ, ಹಕ್ಕಿಗಳಿಗೆ ನೀರನ್ನು ಕುಡಿಯಲು ಇಡುವೆ, ನಾಯಿ ಮರಿಗೆ ಕಲ್ಲನ್ನು ಎಸೆಯುವುದಿಲ್ಲ, ಹಕ್ಕಿಗಳನ್ನು ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ತೇನೆ, ಯಾರನ್ನು ಯಾವುದೇ ಪ್ರಾಣಿಗೆ ಹಿಂಸೆಯನ್ನು ಕೊಡುವುದಿಲ್ಲ, ಈ ರೀತಿ ಬರೆಯುವಂಥದ್ದು. ಚಿತ್ರ ನೋಡಿ ವಾಹನದ ಬಗ್ಗೆ ಮಾತಾಡು. ರಸ್ತೆ ಮೇಲೆ ಹೋಗುವಂಥವು ಯಾವ್ಯಾವು? ಬಸ್ಸು, ಆಟೋ, ಬೈಕು, ಎತ್ತಿನ ಗಾಡಿ, ಕಾರು, ಹೌದಾ? ನೀರಿನ ಮೇಲೆ ಹೋಗುವಂಥವು ಬೋಟು, ಶಿಪ್ಪು, ಹಡಗುಗಳು, ಇವುಗಳು ಹೋಗುವಂಥದ್ದು. ಮತ್ತು ರೈಲು ಕೂಡ ಭೂಮಿ ಮೇಲೆ ಹೋಗುವಂಥದ್ದು. ಆಕಾಶದಲ್ಲಿ ಹೋಗುವಂಥದ್ದು ವಿಮಾನ, ಹೆಲಿಪ್ಯಾಡು, ಆಮೇಲೆ ಯುದ್ಧ ವಿಮಾನಗಳು, ಆಮೇಲೆ ನೀರಿನಲ್ಲಿ ಅಂತರ್ಜಲ ಗಾರ್ಮಿಗಳು ಅಂತ ಬರ್ತವೆ, ಅವು ಕೂಡ ಹೋಗ್ತವೆ. ನೆಕ್ಸ್ಟು ನಿನ್ನ ಮನೆಯಲ್ಲಿ ಸದಸ್ಯರು ಯಾರ್ಯಾರಿದ್ದಾರೆ ಅಂತ ಬರೀಬೇಕು. ತರಕಾರಿ ಹೆಸರನ್ನು ಬರೀಬೇಕು, ಕಾಡು ಪ್ರಾಣಿ ಹೆಸರನ್ನು ಬರೀಬೇಕು. ಈ ಚಿತ್ರಗಳ ಬಗ್ಗೆ ನೀನು ಮಾತಾಡಬೇಕು. ಈ ಚಿತ್ರಗಳು ಏನೇನು ಹೇಳ್ತವೆ ಅನ್ನೋದ್ರ ಬಗ್ಗೆ ಮಾತಾಡಬೇಕು. ನಾಲ್ಕು ದಿಕ್ಕುಗಳನ್ನು ಸೂಚಿಸಬೇಕು. ಕಾಡು ಪ್ರಾಣಿಗಳು ಯಾವ್ಯಾವು ಅಂತ ಬರೀಬೇಕು. ಉದ್ಯಾನವನದಲ್ಲಿ ಬೆಳೆಯುವ ಹೂ ಗಿಡಗಳನ್ನು ಹೇಳಬೇಕು. ನಿಮ್ಮ ಊರಿಗೆ ಬರುವ ವಾಹನಗಳ ಬಗ್ಗೆ ಹೇಳಬೇಕು. ನೀನು ಆಚರಿಸುವ ಹಬ್ಬಗಳ ಬಗ್ಗೆ ಹೇಳಬೇಕು. ಇಷ್ಟನ್ನು ಹೇಳಿದರೆ ನಿಂದು SA1 complete ಆಗುತ್ತೆ ಅಂತ ಹೇಳ್ತಾ thank you for watching video.